Hi, hello, ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಹಾಗೆ welcome back to InduPetsKannada channel. ದಯವಿಟ್ಟು ಸ್ನೇಹಿತರೆ, ನಮ್ಮ ಚಾನಲ್ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದಾರೋ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ಲೈಕಾನ್ನ ಓಕೆ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನಮ್ದು ಯಾವುದೇ ಹೊಸ ವಿಡಿಯೋ ಬಂದರೆ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈಗ ನೀವು ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ Doberman ಮರಿಗಳು ಮಾರಾಟಕ್ಕಿದೆ. ಮರಿಗಳು ಲಿವರ್ ಟ್ಯಾನ್ ಕಲರ್ಲಿದೆ. ಇದು ಮರಿಯ ಫಾದರು. ಫಾದರ್ ಕೂಡ ಚೆನ್ನಾಗಿದೆ, ತುಂಬ ಹೆವಿ ಇದೆ. ಫಾದರ್ ಬಿಹೇವಿಯರ್ ತುಂಬ ಸಾಫ್ಟ್ ಇದೆ. ಹಾಗೆ ಫಾದರಿಂದ ಬಿಹೇವಿಯರ್ ಏನಾದರೂ ಬಂದರೆ ಮರಿನೂ ಕೂಡ ತುಂಬ ಸಾಫ್ಟಾಗಿ ಇರುತ್ತೆ. ನಿಮಗೆ ಗಾರ್ಡಿಂಗ್ ಪರ್ಪಸ್ಗೆ ಇದು ಚೆನ್ನಾಗಿ ಯೂಸ್ ಆಗುತ್ತೆ Doberman. ಇದು ಕೇವಲ 34 ದಿನದ ಮರಿ ಇದು, ವ್ಯಾಕ್ಸಿನ್ ಆಗಿಲ್ಲ, ಡಿವಾರ್ಮಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದರ ಪ್ರೈಸ್ ಬಗ್ಗೆ ನೋಡೋದಾದರೆ ನಿಮಗೆ 9,000ಕ್ಕೆ ಈ ಮರಿ ಸಿಗ್ತಾ ಇದೆ. ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಬೇಡಿ, ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇರುತ್ತೆ, ಆದರೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಬೇಕಾದವರು ಕೊನೆಯಲ್ಲಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ Rottweiler ಜಾತಿಯ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ಇದು ಫೀಮೇಲ್ ಮರಿಗಳಾಗಿವೆ. ಮರಿಗಳ ಏಜ್ ಬಂದು 31 ದಿನ. ಹಾಗೆ ಮರಿಗಳ ಪ್ರೈಸ್ ಬಂದು ನಿಮಗೆ 9,000. ಮರಿ ಬೇಕಾದವರು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.